ಆರೆ ಏನು ಆರ್ ಬಾಸಿಗೆ ಮದುವೆನಾ?
ಅಲ್ಲ, ಸುದೀಪ್ ಅವರು ಇನ್ನೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಎಲ್ಲ ಕಲಾವಿದ್ರ ಬಗ್ಗೆ ಮಾತಾಡಿದ್ದಾರೆ.
ಏನು ಏನು ಕೊಟ್ರಣ್ಣ? ಒಳ್ಳೇದು ಅಣ್ಣ, ಎಲ್ಲರೂ ನಮ್ಮವರೇ. ನೀವೇನು ಗೊತ್ತಾ, ನಮ್ಮ ಸಿನಿಮಾ ಬಗ್ಗೆ ಕೇಳಿ ಹೇಳ್ತೀನಿ, ನೀವು darshan ಅವ್ರ ಬಗ್ಗೆ ಹೇಳಿ, ಸುದೀಪ್ ಬಗ್ಗೆ ಕೇಳಿ ಅಂದರೆ ಇಬ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ನಮ್ಮವರೇ. ನಾನು ಪ್ರಾಮಾಣಿಕವಾಗಿ ಹೇಳೋದು, ಎಲ್ಲರೂ ಕನ್ನಡ ಚಿತ್ರರಂಗನ ತುಂಬ ಚೆನ್ನಾಗಿ ಕಟ್ಟಿಟ್ಟಿದ್ದಾರೆ. ಅಣ್ಣವ್ರ ನಂತರ ವಿಷ್ಣು ಸರ್, ಅಂಬರೀಷ್ ಅವ್ರ ಸರ್ ಹೇಗೆ ಕಟ್ಟಿದ್ರು ಹಾಗೆ ಅದು next generation Ravi sir, Shivanna sir ಎಲ್ಲ ಹೇಗೆ ಚಿತ್ರರಂಗ ಕಟ್ಟಿದ್ರು, ನೆಕ್ಸ್ಟ್ ಬಂದಂತಹ ಅಪ್ಪು ಸರು, ನಮ್ಮ darshan ಸರ್, ಸುದೀಪ್ ಅವರು ಎಲ್ಲರೂ ಚಿತ್ರರಂಗನ ಬಹಳ ಚೆನ್ನಾಗಿ ಕಟ್ಟಿದ್ದಾರೆ. ಅದಾದಮೇಲೆ ಒಂದಷ್ಟು ವಿಲನ್ಗಳು ಅವ್ರದ್ದೇ ಶೈಲಿಯ ಕಾಂಟ್ರಿಬ್ಯೂಷನ್ಸ್ ಕೊಟ್ಟಿದ್ದಾರೆ, ಕಾಮಿಡಿಯನ್ಸ್ ಅವ್ರದ್ದೇ ಶೈಲಿಯ ಕಾಂಟ್ರಿಬ್ಯೂಷನ್ಸ್ ಕೊಟ್ಟಿದ್ದಾರೆ, ಒಬ್ಬೊಬ್ರದ್ದು ಒಂದೊಂದು ಕಾಂಟ್ರಿಬ್ಯೂಷನ್ ಇದೆ, ಎಲ್ಲ ಚೆನ್ನಾಗಾಗಿದೆ. ಎಲ್ರಿಗೂ ಒಳ್ಳೇದಾಗಲಿ. ಮ್ಯಾಕ್ಸ್ ಹಿಟ್ ಆಗಿದೆ, ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಈ ವರ್ಷ ಅದೇ ಹೇಳಿದೆ, ನಾನು ವೆರಿ ಹ್ಯಾಪಿ. ಫಸ್ಟ್ ನ್ಯೂಸೇ ಗುಡ್ ನ್ಯೂಸ್ ಬಂದೈತೆ. ಸಿನಿಮಾ ರಿಲೇಟೆಡ್ ಮಾತ್ರ ಕೇಳಿ, ಆ ಕಾಂಟ್ರವರ್ಸಿ ಇರೋಂಥ ಬೀದಿ ಇರ್ತದಲ್ಲ, ಪಕ್ಕದ ಏರಿಯಾಕ್ಕೂ ಬರೋಕ್ಕಿಲ್ಲ.
ಸರ್, ಮ್ಯಾಕ್ಸ್ ಬಗ್ಗೆ ಹೇಳಿದ್ರಿ. ಸೊ ಮತ್ತೆ ಡೆವಿಲ್ ಈಗ ಏನು ಹೊಸ ವರ್ಷದ ಸ್ಟಾರ್ಟಿಂಗಲ್ಲೇ ಡಬ್ಬಿಂಗ್ ಸ್ಟಾರ್ಟ್ ಆಗಿದೆ, ಇದ್ರ ಬಗ್ಗೆ.
ತುಂಬ ಒಳ್ಳೆ ವಿಚಾರ. ಯಾಕೆಂದರೆ ಕನ್ನಡ ಸಿನಿಮಾಗಳು ಥಿಯೇಟ್ರಿಕಲಿ ಕಲೆಕ್ಷನ್ ತಗೊಳ್ಳುವಂಥದ್ರಲ್ಲಿ ದೊಡ್ಡ ಮಟ್ಟಕ್ಕೆ ಹೆಸರು, ಕನ್ನಡ ಸಿನಿಮಾಗಳು ದೊಡ್ಡ ಓಪನಿಂಗ್ ತೊಳೆದು darshan ಸರ್. ಅದ್ರ ಬಗ್ಗೆ ನಂಗೆ ಬಹಳ ಪ್ರೀತಿ ಇದೆ. ಯಾಕೆಂದರೆ ಫಸ್ಟ್ ವೀಕು ಓಪನಿಂಗ್ ಇರ್ಬೋದು, ಮಾರ್ನಿಂಗ್ ಶೋ ಇರ್ಬೋದು, ಅಥವಾ ಥಿಯೇಟ್ರಿಕಲಿ ಡಿಸ್ಟ್ರಿಬ್ಯೂಟರ್ಸು ಮತ್ತು ಪ್ರೊಡ್ಯೂಸರ್ಸು ಬಹಳ ಮೆಚ್ಚಿನಿಂದ ಪ್ರೀತಿಯಿಂದ ನಂಬೋದು ಅವರು. ಸೊ ಅವ್ರ ಸಿನಿಮಾ ಶುರುವಾಗಿದೆ ಅನ್ನೋದೇ ಹೆಮ್ಮೆ, ನಿಜವಾಗ್ಲೂ ಖುಷಿಯಾಗಿದೆ. ಒಳ್ಳೆ ನ್ಯೂಸು ಸಿನಿಮಾ ರಿಲೇಟೆಡ್ ಯಾರೇ ಹೇಳಿದ್ರು ಅಣ್ಣ, ದೇವರಣೆ ಖುಷಿ ಪಡೋ ಸಾಲಿನಲ್ಲಿ ಮೊದಲಿಗ ನಾನು.